ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶುಕ್ರವಾರ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣವನ್ನು ಹಾಕ್ತೀವಿ, ಅದೇ ರೀತಿಯಾಗಿ ಸೋಮವಾರ ಹದಿನೇಳನೇ ಕಂತಿನ ಹಣವನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಲ್ಲಿ ವರದಿಯಾಗಿತ್ತು, ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಸೊ ಅದೇ ರೀತಿಯಾಗಿ ನಾನು ಸಹ ವಿಡಿಯೋವನ್ನು ಮಾಡಿದ್ದೆ. ಶುಕ್ರವಾರ ಎರಡು ಸಾವಿರ ರೂಪಾಯಿ ಬರುತ್ತೆ, ನಂತರ ಇದೇ ಸೋಮವಾರ ಬಂದು ಮತ್ತೆ ಎರಡು ಸಾವಿರ ರೂಪಾಯಿ ಬರುತ್ತೆ, ಈ ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ. ಆದರೆ ಮತ್ತೆ ಆ ಒಂದು ಡೇಟನ್ನು ಬದಲಾವಣೆ ಮಾಡಿದ್ದಾರೆ. ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಮಾಧ್ಯಮದವ್ರು ಕೇಳಿದಾಗ ಈ ರೀತಿ ಯಾಕೆ ತಡವಾಗ್ತಿದೆ, ಯಾವಾಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತೀರಿ ಅಂತ ಕೇಳಿದಾಗ ಅವರು ಹೇಳ್ತಾರೆ, ಎಂಟರಿಂದ ಹತ್ತು ದಿನದ ಒಳಗಡೆ ಎರಡು ಕಂತಿನ ಹಣವನ್ನು ಹಾಕ್ತೀವಿ, ಅಂದ್ರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಹಾಕ್ತೀರಿ. ಕಾರಣ ಏನಪ್ಪ, ಯಾಕೆ ತಡವಾಯಿತು ಅಂತ ಅಂದ್ರೆ ನನಗೆ ಆಕ್ಸಿಡೆಂಟ್ ಆದ ಕಾರಣದಿಂದ ಸ್ವಲ್ಪ ನಿಧಾನವಾಗಿದೆ. ಅದೇ ರೀತಿಯಾಗಿ ನಾನು ರೆಸ್ಟ್ ಅನ್ನು ತಗೊಳ್ಳೋದಕ್ಕೆ ನಲವತ್ತು ದಿನ ಆಯಿತು. ನಾನು ಆರೋಗ್ಯವಾಗಿದ್ದಿದ್ರೆ ಅಥವಾ ಆಕ್ಸಿಡೆಂಟ್ ಆಗದೇ ಇದ್ರೆ ನಾನು ಹಣಕಾಸು ಇಲಾಖೆಗೆ ಒತ್ತಡವನ್ನು ಹಾಕ್ತಾ ಇದ್ದೆ. ಸೊ ಬೇಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕಿ ನಿಧಾನ ಆಗಿದೆ ಅಂತ ಹೇಳ್ಬಿಟ್ಟು ಒತ್ತಡವನ್ನು ಹಾಕ್ತಾ ಇದ್ದೆ. ಆದರೆ ನನಗೆ ಆಕ್ಸಿಡೆಂಟ್ ಆದ ಕಾರಣದಿಂದ ಈ ಬಾರಿ ಲೇಟ್ ಆಗಿದೆ, ನಿಧಾನ ಆಗಿದೆ ಅಂತ ಕಾರಣವನ್ನು ಕೊಟ್ಟರು. ಮಾಧ್ಯಮದವರು ಕೇಳ್ತಾರೆ, ಮೇಡಮ್ ಅವರೇ, ಇಲ್ಲಿವರೆಗೂ ಮೂರು ಕಂತಿನ ಹಣ ಬಾಕಿ ಇದೆ, ಯಾವಾಗ ಹಾಕ್ತೀರಾ? ಮೂರು ಕಂತಿನ ಹಣವನ್ನು ಒಂದೇ ಬಾರಿ ಹಾಕ್ತೀರಾ ಅಥವಾ ಹಂತ ಹಂತವಾಗಿ ಹಾಕ್ತೀರಾ ಅಂತ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ, ಎಂಟರಿಂದ ಹತ್ತು ದಿನದ ಒಳಗಡೆ ಎರಡು ಕಂತಿನ ಹಣವನ್ನು ಹಾಕ್ತೀರಿ. ಅಂದರೆ ಒಟ್ಟು ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳವರೆಗೂ ಗೃಹಲಕ್ಷ್ಮಿ ಯೋಜನೆ ಹಣ ಬಾಕಿ ಇದೆ. ಅದರಲ್ಲಿ ನವೆಂಬರ್ ನಂತರ ಡಿಸೆಂಬರ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಎಂಟರಿಂದ ಹತ್ತು ದಿನದ ಒಳಗಾಗಿ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ನೀವು ಸಹ ಮೇಡಮ್ ಅವರು ಹೇಳಿರ್ತಕ್ಕಂಥ ಪ್ರೂಫನ್ನು, ವಿಡಿಯೋವನ್ನು ನೋಡ್ಬೋದು ಇಲ್ಲಿ.
ನನಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಒಂದು ಮೂರು ತಿಂಗಳ ಸ್ವಲ್ಪ ಡಿಲೇ ಆಯಿತು. ಇನ್ನೇನು ಒಂದು ವಾರ ಹತ್ತು ದಿನದಲ್ಲಿ ದುಡ್ಡು ಬರುತ್ತೆ.
ಹಾಗಾಗಿ ಮೇಡಮ್ ಅವರು ಹೇಳಿರುವ ಪ್ರಕಾರ ಈ ತಿಂಗಳ ಒಳಗಡೆ ಎರಡು ಕಂತಿನ ಹಣ ಬರುತ್ತೆ. ಅಂದರೆ ಹದಿನಾರು ನಂತರ ಹದಿನೇಳನೇ ಕಂತಿನ ಹಣ ಬರುತ್ತೆ. ಈ ತಿಂಗಳಲ್ಲಿ ಒಟ್ಟಾಗಿ ನಾಲ್ಕು ಸಾವಿರ ಹಾಕಿದ್ರೆ ಇನ್ನು ಜನವರಿ ಬಂದ್ಬಿಟ್ಟು ಮುಂದಿನ ತಿಂಗಳಲ್ಲಿ ಹಾಕ್ಬೋದು ಅಂತ ನನ್ಗನ್ಸುತ್ತೆ. ಸೊ ಇನ್ನು ಕಾದು ನೋಡ್ಬೇಕು ಸ್ನೇಹಿತರೆ, ಏನು ಮಾಡ್ತಾರೆ ಅಥವಾ ಬದಲಾವಣೆಯನ್ನು ತರ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಯಾಕೆ ಲೇಟ್ ಆಯಿತು ಅಂತ ಅಂದಿದ್ದಕ್ಕೆ ಅವ್ರು ಹೇಳ್ತಾರೆ, ಸೊ ಹಣವನ್ನು ಹಾಕೋದ್ರಲ್ಲಿ ಬದಲಾವಣೆ ತಂದಿರುವ ಕಾರಣದಿಂದ ಸ್ವಲ್ಪ ಲೇಟ್ ಆಗಿದೆ. ಸೊ ಮುಂದಿನ ತಿಂಗಳಿಗೆ ಇವೆಲ್ಲ ಸೆಟ್ಲೆಟ್ ಆಗುತ್ತೆ, ಮುಂದಿನ ತಿಂಗಳಿಂದ ಕರೆಕ್ಟಾಗಿ ನಾವು ಹಣವನ್ನು ಹಾಕೊಂಡು ಹೋಗ್ತೀರಿ ಅಂತ ತಿಳಿಸಿದ್ದಾರೆ. ಸೊ ನಾವು ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೀರಿ ಸ್ನೇಹಿತರೆ. ಸ್ವಂತ ನಾವೇನು ಹೇಳೋದಕ್ಕೆ ಆಗೋದಿಲ್ಲ. ಸೊ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಅದೇ ರೀತಿಯಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.